ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶತಾಯುಷಿ ಮತದಾರರಿಗೆ ಸನ್ಮಾನ. ಬೈಲಹೊಂಗಲ ನಗರದ ಶತಾಯುಷಿಗಳಾದ ಶ್ರೀಮತಿ ದುರ್ಗವ್ವ ಲಂಕೆನ್ನವರ್, ವಯಸ್ಸು 102, ಅಂಬೇಡ್ಕರ ನಗರ, ಬೈಲಹೊಂಗಲ ಮತ್ತು ಶ್ರೀಮತಿ ಕಲ್ಲವ್ವ ನಿಂಗಪ್ಪ ಕುದ್ರಿ, ವಯಸ್ಸು 105, ಕುರುಬರ ಗಲ್ಲಿ, ಬೈಲಹೊಂಗಲ ಇವರಿಗೆ ತಾಲೂಕಾ ಸ್ವೀಪ್ ಸಮಿತಿ ಹಾಗೂ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಬೈಲಹೊಂಗಲ ಮತ್ತು ಪುರಸಭೆ ಬೈಲಹೊಂಗಲ ಹಾಗೂ ತಾಲೂಕಾ ಆಡಳಿತ ಇವರ ಸಂಯುಕ್ತ ಆಶ್ರಯದಲ್ಲಿ ಶತಾಯುಷಿಗಳಿಗೆ ಮತದಾನ ಮಾಡುವಂತೆ ಮನೆಗೆ ಭೇಟಿ ನೀಡಿ ಅವರನ್ನು ಸನ್ಮಾನಿಸಿ ಮತ್ತು ಗೌರವಿಸಿ, ಮೇ 7ರಂದು ನಡೆಯುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರಲ್ಲಿ ಮತದಾನವನ್ನು ಮನೆಯಲ್ಲಿಯೇ ಮಾಡುವಂತೆ ಹೇಳುವ ಮೂಲಕ ಅವರಿಗೆ ತಾಲೂಕಾ ಆಡಳಿತದ ಪರವಾಗಿ ಶುಭಾಶಯಗಳನ್ನು ಕೋರಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್, ಮುಖ್ಯಾಧಿಕಾರಿಗಳು ಪುರಸಭೆ ಬೈಲಹೊಂಗಲ ವೀರೇಶ್ ಹಸಬಿ, ಸಹಾಯಕ ನಿರ್ದೇಶಕರು ರಘು ಬಿಎನ್, ಎಸ್ವಿ ಸಂಗನಗೌಡರ್, ಎಸ್ವಿ ಹಿರೇಮಠ, ಮಹಾದೇವಪ್ಪ ಕುಟ್ರಿ, ಬಿಐ ಗುಡಿಮನಿ, ಆರ್ಎಸ್ ಹಿಟ್ಟನಗಿ, ಡಿಎಂ ಖಲೀಫ್ ಕಮ್ಮಾರ್, ಅಣ್ಣಾಸಾಹೇಬ್ ಹೆಗಡೆ, ರವಿ ಲಕ್ಕನಗೌಡ್ರ ಬರಮನ್ನವರ್ ಹಾಗೂ ಇತರರು ಹಾಜರಿದ್ದರು.